ಇಂದು ಗುಂಡ್ಲುಪೇಟೆ ಪಟ್ಟಣದ ಪೊಲೀಸ್ ಠಾಣೆ ಎದುರು ನಾಡದೊರೆ ಚಿತ್ರದುರ್ಗದ ಅರಸ ರಾಜ ವೀರ ಮದಕರಿ ನಾಯಕರ ಪುಣ್ಯ ಸ್ಮರಣೆಯ ಅಂಗವಾಗಿ ಜಾರಕಿಹೊಳಿ ಬ್ರಿಗೇಡ್ ವತಿಯಿಂದ ಪುಷ್ಪಾರ್ಚನೆ ಮಾಡಿ ಗೌರವ ಪೂರ್ವಕ ನಮನಗಳನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಆರಕ್ಷಕ ಉಪನಿರೀಕ್ಷಕರಾದ ಸಾಹೇಬ್ ಗೌಡರು ಮಾತನಾಡಿ, ರಾಜ್ಯಕ್ಕೆ ಹಾಗೂ ಭಾರತ ದೇಶಕ್ಕೆ ಮದಕರಿ ನಾಯಕರ ಕೊಡುಗೆ ಅವಿಸ್ಮರಣೀಯ. ಅವರ ಕಾಲಾವಧಿಯಲ್ಲಿ ಕಾರ್ಮಿಕರಿಗೆ ನಾಲೆಗಳನ್ನು ಕಟ್ಟಿಸಿರುವಂಥದ್ದು ಇಂದಿಗೂ ಕೂಡ ಚಿತ್ರದುರ್ಗದಲ್ಲಿ ಮತ್ತು ಉತ್ತರ ಕರ್ನಾಟಕದಲ್ಲಿದೆ. ಹಾಗಾಗಿ ಇಂತಹ ಪುಣ್ಯ ಪುರುಷರ ತತ್ವ ವಿಚಾರಗಳನ್ನು ಮೈಗೂಡಿಸಿಕೊಂಡು ಅವರಷ್ಟು ಮಾಡೋದಕ್ಕೆ ಆಗದಿದ್ದರೂ ಅವರ ಮಾರ್ಗದರ್ಶನದಲ್ಲಿ ಮುನ್ನಡೆಯಬೇಕು ಎಂದರು. ಹಾಗೆಯೇ ಜಾರಕಿಹೊಳಿ ಬ್ರಿಗೇಡ್ನ ಸಂಸ್ಥಾಪಕರಾದ ಗೋವಿಂದ ನಾಯ್ಕರವರು ಮಾತನಾಡಿ, ಈ ಕರ್ನಾಟಕ ಕಂಡಂತಹ ಒಬ್ಬ ಅಪ್ರತಿಮ ಹೋರಾಟಗಾರ ರಾಜ ಮದಕರಿ ನಾಯಕರು. ಇವರು ಎಪ್ಪತ್ತೇಳು ಪಾಳೆಪಟ್ಟುಗಳನ್ನು ಕಟ್ಟಿ ರಾಜ್ಯದಲ್ಲಿ ಹಾಗೂ ಇಡೀ ದೇಶದಲ್ಲಿ ಹೆಚ್ಚು ಪಾಳೆಪಟ್ಟುಗಳನ್ನು ಕಟ್ಟಿದಂತಹ ಹೋರಾಟಗಾರರು ಹಾಗೂ ಎಲ್ಲರಿಗೂ ನಾಯಕರಾಗಿದ್ದರು. ಅವರ ಕಾಲದಲ್ಲಿ ಸರ್ವ ಧರ್ಮಗಳನ್ನು ಪ್ರೀತಿಸಿ ಸಮಾನತೆಯನ್ನು ನೀಡಿದರು. ಅಂತಹ ವೀರ ಮತ್ತು ಹೋರಾಟಗಾರ ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತು ಮೇ ಹದಿನೈದರಲ್ಲಿ ವೀರಮರಣವನ್ನು ಹೊಂದುತ್ತಾರೆ. ಆವತ್ತಿನಿಂದ ಇವತ್ತಿನವರೆಗೂ ನಾವು ಪುಣ್ಯ ಸ್ಮರಣೆ ಮಾಡಿಕೊಂಡು ಬಂದಿದ್ದೇವೆ. ರಾಜ್ಯ ಸರ್ಕಾರಕ್ಕೆ ನಾವು ಬೇಡಿಕೆಗಳನ್ನು ಇಡುತ್ತಾ ಇದ್ದೇವೆ. ಅವರು ಶ್ರೀರಂಗಪಟ್ಟಣದಲ್ಲಿ ವೀರಮರಣ ಹೊಂದಿದ ಅವರ ಜಾಗದಲ್ಲಿ ಒಂದು ಸ್ಮಾರಕ ನಿರ್ಮಾಣವಾಗಬೇಕು ಎನ್ನುವುದು ನಾಯಕ ಸಮುದಾಯದ ಮತ್ತು ಚಿತ್ರದುರ್ಗದಲ್ಲಿರುವಂತಹ ಎಲ್ಲ ಸರ್ವಧರ್ಮದವರ ಆಶೆಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ಆರಕ್ಷಕ ಉಪನಿರೀಕ್ಷಕರಾದ ಸಾಹೇಬ್ ಗೌಡರು, S T B squad Mahesh, Nagendra, Jarkiholi ಬ್ರಿಗೇಡ್ನ ಸಂಸ್ಥಾಪಕರಾದ ಗೋವಿಂದ ನಾಯಕ, ನಾಗರಾಜು ಕ್ರೇಜಿ, ರಮೇಶ ಮದಕರಿ, ರಾಜೇಂದ್ರ, ಮುತ್ತಣ್ಣ, ರವಿ, ವೇಣು ಸಲಗಾರ್, ರಂಗಪ್ಪ ಬೆರಂಬಾಡಿ, ಪತ್ರಕರ್ತರಾದ ಮಂಜು ಸಿ ನಾಯಕ್, ಮುನೇಶ್ ನಾಯಕ್, ಸಂತೋಷ್ ಹೊಸೂರು, ಕೌಶಿಕ್, ವರದರಾಜು, ರಾಜು, ಸಿದ್ದಪ್ಪ ಅಸ್ಕೂಲಿ, ಜಾರಕಿಹೊಳಿ ಬ್ರಿಗೇಡ್ನ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದ ಅಭಿ, ಸೀನಾ, ಗಿರೀಶ್, ರಾಖಿ ಇನ್ನು ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಗುಂಡ್ಲುಪೇಟೆ ನಗರದಲ್ಲಿ ಸತೀಶ್ ಜಾರಕಿಹೊಳಿ ಬ್ರಿಗೇಡ್ ಅವರ ವತಿಯಿಂದ ಅವರ ಅಧ್ಯಕ್ಷರು ಮತ್ತು ಕಾರ್ಯಕರ್ತರು ಎಲ್ಲರ ಒಂದು ಸಹಯೋಗದ ಅಡಿಯಲ್ಲಿ ರಾಜ ವೀರ ಮದಕರಿ ನಾಯಕರ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಗುಂಡ್ಲುಪೇಟೆ ಠಾಣೆಯಲ್ಲಿ, ಗುಂಡ್ಲುಪೇಟೆ ಅವರ ಹಿನ್ನೆಲೆಯನ್ನು ನೋಡಿದಾಗ ಒಂದು ಕರ್ನಾಟಕ ರಾಜ್ಯಕ್ಕೆ ಮತ್ತು ಭಾರ ನಮ್ಮ ದೇಶಕ್ಕೆ ಅವರ ಕೊಡುಗೆ ಒಂದು ಅವಿಸ್ಮರಣೀಯ. ಪ್ರತಿಯೊಂದು ಅವರ ಅವಧಿಯಲ್ಲಿ ಏನು ಕಾಲುವೆಗಳಿರ್ಬೋದು, ನಾಲೆಗಳನ್ನು ನಿರ್ಮಿಸಿರ್ತಕ್ಕಂಥ ಏನು ಇದಾವಲ್ಲ, ಅವು ಇನ್ನು ಇಂದಿಗೂ ಕೂಡ ಚಿತ್ರದುರ್ಗ ಜಿಲ್ಲೆಯಲ್ಲಿ ಮತ್ತು ನಮ್ಮ ಉತ್ತರ ಕರ್ನಾಟಕ ಜಿಲ್ಲೆಗಳಲ್ಲಿ ಇನ್ನೂ ಕೂಡ ಕಣ್ಣಿಗೆ ಕಾಣುವಂಥ ಒಂದು ನಿದರ್ಶನಗಳು. ಹಾಗಾಗಿ ಇಂಥ ವ್ಯಕ್ತಿಗಳ ಪುಣ್ಯಸ್ಮರಣೆಯನ್ನು ಮಾಡುವುದರ ಮುಖಾಂತರ ಅವರ ತತ್ವ ವಿಚಾರಗಳನ್ನು ನಾವು ಮೈಗೂಡಿಸಿಕೊಂಡು ನಾವು ಕೂಡ ಅವರಷ್ಟು ಆಗದೇ ಇದ್ದರೂ ಕೂಡ ಅವ್ರು ನಡೆದಂಥ ದಾರಿಲಿ ನಾವು ಕೂಡ ನಡೆದು ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ನಮ್ದಾಗಿಸ್ಕೊಳ್ಳುವಂಥ ಅವಕಾಶ ನಮ್ದಾಗಬೇಕಂತ ನಮ್ದಾಗಬೇಕು. ಇಲ್ಲಿ ಕರೆದ್ಬಿಟ್ಟು ನನಗೆ ಒಂದು ಪುಣ್ಯಸ್ಮರಣೆಯಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಸತೀಶ್ ಜಾರಕಿಹೊಳಿ ಬ್ರಿಗೇಡ್ ಎಲ್ಲ ಅಧ್ಯಕ್ಷರು ಮತ್ತು ಸಹ ಕಾರ್ಯಕರ್ತರಿಗೂ ನನ್ನ ನಮನಗಳು ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ಕಂಡಂಥ ಒಬ್ಬ ಅಪ್ರತಿಮ ಹೋರಾಟಗಾರ ಹಾಗೂ ಎಪ್ಪತ್ತೇಳು ಪಾಳೆಪಟ್ಟುಗಳನ್ನು ಕಟ್ಟಿ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲೇ ಎಪ್ಪತ್ತೇಳು ಪಾಳೆಕಟ್ಟು ಪಾಳೆಪಟ್ಟುಗಳನ್ನು ಕಟ್ಟಿ ಅತಿ ಹೆಚ್ಚು ಪಾಳೆಪಟ್ಟುಗಳನ್ನು ಕಟ್ಟಿದಂಥ ಒಬ್ಬ ರಾಜ ಮತ್ತು ಅವ್ರುಗಳಿಗೆಲ್ಲರಿಗೂ ಲೀಡರ್ ಆಗಿದ್ದಂಥ ಒಬ್ಬ ರಾಜ ಅಂತಂದರೆ ಅದು ರಾಜ ವೀರ ಮದಕರಿ ನಾಯಕ. ಬಹುಶಃ ಅವ್ರ ಕಾಲದಲ್ಲಿ ಕೇವಲ ಒಂದು ಧರ್ಮವಲ್ಲದೆ ಸರ್ವ ಧರ್ಮಗಳನ್ನು ಕೂಡ ಅವರು ಪೋಷಿಸ್ತಾ ಎಲ್ಲ ಒಂದು ಧರ್ಮದವ್ರಿಗೂ ಕೂಡ ಸಮಾನತೆಯನ್ನು ನೀಡಿದ್ದು ಒಂದು ಆದರ್ಶ. ಆತ ಬರೀ ಒಬ್ಬ ವೀರ ಮತ್ತು ಹೋರಾಟಗಾರ ಮತ್ತು ರಾಜನಾಗಿರೋದ್ರಿಂದನೇ ಒಬ್ಬ ಸಾಮಾಜಿಕ ಹೋರಾಟಗಾರರ ಕಂಡಿರೋಂಥದ್ದು ನಾವೆಲ್ಲರೂ ನೋಡಿರೋಂಥದ್ದು, ಇತಿಹಾಸದಲ್ಲಿ ನೀವೆಲ್ಲ ತಿಳ್ಕೊಂಡಿರೋಂಥದ್ದು. ಸೊ ಅವರ ಏನು ಶ್ರೀರಂಗಪಟ್ಟಣದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಮೇ ಹದಿನೈದನೇ ತಾರೀಕು ವೀರಮರಣ ಹೊಂದ್ತಾರೆ. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಅವರ ಒಂದು ವೀರಸ್ಮರಣೆಯನ್ನು ಸ್ಮರಣೆಯನ್ನು ಪುಣ್ಯಸ್ಮರಣೆಯನ್ನು ಮಾಡ್ಕೊಂತ ಬರ್ತಾ ಇದೀವಿ. ಅವತ್ತಿಂದ ಇವತ್ತರೆಗೂ ನಾವು ರಾಜ್ಯ ಸರ್ಕಾರವನ್ನು ಒಂದು ಬೇಡಿಕೆಯನ್ನು ಇಡ್ತಾನೆ ಇದೀವಿ. ಏನು ಶ್ರೀರಂಗಪಟ್ಟಣದ ಶ್ರೀರಂಗಪಟ್ಟಣದಲ್ಲಿ ಅವರು ಏನು ವೀರಮರಣ ಒಂದು ಹೊಂದಿದಂಥ ಸ್ಥಳದಲ್ಲಿ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಬೇಕು ಅನ್ನೋದು ನಮ್ಮ ವಾಲ್ಮೀಕಿ ಸಮುದಾಯ ಅಲ್ಲ, ಚಿತ್ರದುರ್ಗದಲ್ಲಿರುವಂಥ ಎಲ್ಲ ಏನು ಸರ್ವಧರ್ಮ ಎಲ್ಲರೂ ಸೇರಿ ಮದಕರಿ ನಾಯಕರ ಸ್ಮಾರಕವನ್ನು ಆ ಒಂದು ಜಾಗದಲ್ಲಿ ನಿರ್ಮಾಣ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಬಹಳ ದಿನಗಳ ಒತ್ತಾಯ ಆಗಿದೆ. ಇವತ್ತು ಅದಕ್ಕೆ ಒಂದು ಒಂದು ರೂಪುರೇಷೆಯನ್ನು ಕೊಟ್ಕೊಂಡು ಮಂಡ್ಯದಲ್ಲಿ ಅತಿ ದೊಡ್ಡ ಹೋರಾಟವನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಒಂದು ವೇದಿಕೆಯ ಮೂಲಕ ನಾನು ಕೂಡ ಒಂದು ಮನವಿಯನ್ನು ಮಾಡ್ಕೊತಾ ಇದ್ದೀನಿ ಸರ್ಕಾರಕ್ಕೆ, ದಯಮಾಡಿ ಆ ಒಂದು ಜಾಗದಲ್ಲಿ ಮದಕರಿ ನಾಯಕರ ಒಂದು ಸ್ಮಾರಕವನ್ನು ಮಾಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ ಇಷ್ಟಪಡ್ತಾ ನಿಮಗೆ ಒಂದೆರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಡೋದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.